ಬ್ಯಾಕ್ಲ್ಯಾಗ್ ಹುದ್ದೆ ಭರ್ತಿಗೆ ಆಗ್ರಹ. ಹೊರ ಗುತ್ತಿಗೆ ನೌಕರನ್ನು ಕಾಯಂಗೊಳಿಸಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುವಂತೆ ಆಗ್ರಹಿಸಿ ದಲಿ ಹಕ್ಕುಗಳ ಸಮಿತಿ ನಗರದಲ್ಲಿ ಪ್ರತಿಭಟನೆ ನಡೆಸಿತು. ಗೋಪಾಲಕೃಷ್ಣ ಹರಳಹಳ್ಳಿ, ರಾಜಣ್ಣ ಸೇರಿದಂತೆ ಮತ್ತಿತರು ಇದ್ದಾರೆ.
ರೈತರ ಮೂಗಿಗೆ ತುಪ್ಪ ಸರಿಯುವುದು ಸಹಿಸುವುದಿಲ್ಲ. ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಿ. ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಿ. ಹೊರಗುತ್ತಿಗೆಯಲ್ಲಿ ಮೀಸಲಾತಿ ಜಾರಿಗೆ ಬರಲಿ. 1950. ಇವತ್ತು ರಾಜ್ಯಾದ್ಯಂತ ಹೊರಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ವೈಜ್ಞಾನಿಕವಾಗಿ ಪರಿಷ್ಕರಣೆ ಮಾಡಿ ಜಾರಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಇವತ್ತು ದಲಿತ ಹಕ್ಕುಗಳ ಸಮಿತಿ ರಾಜ್ಯಾದ್ಯಂತ ಪ್ರತಿಭಟನಾ ಧರಣಿಯನ್ನ ಮಾಡಿ ಸರ್ಕಾರಕ್ಕೆ ಮನವಿಯನ್ನ ಕೊಡ್ಲಿಕ್ಕಿದ್ದೀವಿ. ಬಂಧುಗಳೇ, ನಾವು ಬಹಳ ವರ್ಷಗಳಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಹೊರಗುತ್ತಿಗೆಯಲ್ಲಿರ್ತಕ್ಕಂಥ 70,000 ಕಾರ್ಮಿಕರನ್ನ, ನೌಕರರನ್ನ ಕಾಯಂ ಮಾಡಿ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಇವತ್ತು ಹೊರಗುತ್ತಿಗೆಯಲ್ಲಿ ನಾವು ಮೀಸಲಾತಿ ತರ್ತೀವಿ ಅಂತಕ್ಕಂಥ ಒಂದು ಆಶಾದಾಯಕವಾದಂಥ ತೀರ್ಮಾನವನ್ನ ಮಾಡಿರೋದನ್ನ ನಾವು ಸ್ವಾಗತಿಸ್ತೇವೆ. ಮೀಸಲಾತಿ ಜಾರಿ ಆಗ್ಬೇಕು ಹೊರಗುತ್ತಿಗೆಯಲ್ಲಿ. ಆದ್ರೆ ಮೀಸಲಾತಿ ಜಾರಿ ಆಗ್ಬೇಕು ಅನ್ನುವಾಗ್ಲೇನೆ ಮೀಸಲಾತಿಯಲ್ಲಿರ್ತಕ್ಕಂಥ ಜಾರಿ ಮಾಡ್ತಕ್ಕಂಥ ತೊಡಕುಗಳನ್ನ ತೆಗೆದಾಕ್ದಲೇ ಇದ್ರೆ ಇವತ್ತು ಏನು 18ನೇ ತಾರೀಕು 6ನೇ ತಿಂಗಳು 2024ರಲ್ಲಿ ಸರ್ಕಾರ ಆದೇಶ ಹೊರಡಿಸಿದೆ, ನಾವು ಹೊರಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ತರ್ತೀವಿ ಅಂತ. ನಾವು ಈ ಆದೇಶವನ್ನ ಸ್ವಾಗತ ಮಾಡ್ತಲೇ ಅದರಲ್ಲಿರ್ತಕ್ಕಂಥ ಬಹುಮುಖ್ಯವಾಗಿ 20 ಜನರ ಒಬ್ಬ ಕಾಂಟ್ರಾಕ್ಟ್ ಹತ್ರ 20 ಜನ ಇದ್ರೆ ಮಾತ್ರ ನಾವು ಮೀಸಲಾತಿಯನ್ನ ಜಾರಿಗೆ ತರ್ತೀವಿ ಅಂತಕ್ಕಂಥ ಒಂದು ಅವೈಜ್ಞಾನಿಕವಾದಂಥ ತೀರ್ಮಾನವನ್ನ ಸರ್ಕಾರ ಮಾಡಿದೆ. ಇದು ವಾಸ್ತವ ಅಲ್ಲ. ಇವತ್ತಿಡೀ ರಾಜ್ಯದಲ್ಲಿ ಪೇ ಕಮಿಷನ್ ರಿಪೋರ್ಟ್ ಪ್ರಕಾರ 70,000 ಜನ ಇದು ಈ ಹೊರಗುತ್ತಿಗೆ ಮೀಸಲಾತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಿದ್ದಾರೆ ಅಂತೇಳಿ ರಿಪೋರ್ಟ್ ಹೇಳುತ್ತೆ. ಈ 70,000 ಜನರಿಗೂ ಕೂಡ ಆ ಸಂಖ್ಯೆಯ ಆಧಾರದಲ್ಲಿ ಮೀಸಲಾತಿ ಸಿಗ್ಬೇಕಾಗುತ್ತೆ. ಮೀಸಲಾತಿ ಸಿಗ್ಬೇಕು ಅಂತ ನಿಜವಾಗಿ ಆದ್ರೆ ಎಲ್ಲ ನೌಕರನ್ನ ಕಾಯಂ ಮಾಡ್ಬೇಕು. ಕಾಯಂ ಮಾಡ್ದಲೇ ಇದ್ರೆ ಈ ಒಂದು ವೈಜ್ಞಾನಿಕವಾಗಿ ಜಾರಿ ಆಗಲ್ಲ. ಯಾಕೆಂದ್ರೆ 20 ಜನರ ಪಟ್ಟಿಯನ್ನ ಯಾವ ಇಲಾಖೆಯಲ್ಲೂ ಸಿಗೋದಿಲ್ಲ. 10 ಜನ ಕಾಂಟ್ರಾಕ್ಟರ್ಗಳಿದ್ರೆ 15 ಜನ, 7 ಜನ, 10 ಜನ ಈ ರೀತಿಯಲ್ಲಿ ಕಾಂಟ್ರಾಕ್ಟ್ಗಳು ನೇಮಕಾತಿಯನ್ನು ಮಾಡ್ಕೊಂಡಿರ್ತಾರೆ. ಅದರಿಂದಾಗಿ ಇವತ್ತು ಇದೊಂದು ಅವೈಜ್ಞಾನಿಕವಾದಂಥ ವಿಧಾನ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಪ್ರತಿ ಇಲಾಖೆಯಲ್ಲಿ ನೇಮಕ ಆಗಿರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟ್ಗಳು ನೇಮಕ ಮಾಡಿರ್ತಕ್ಕಂಥ ಹೊರಗುತ್ತಿಗೆ ನೌಕರನ್ನ ಒಟ್ಟಿಗೆ ಸೇರಿಸಿ ನೀವು ಪಟ್ಟಿ ಮಾಡಿ ಅದ್ರ ಮುಖಾಂತರ ಮೀಸಲಾತಿ ರೋಸ್ಟರನ್ನು ಜಾರಿಗೆ ತಂದರೆ ಆಗ ಅದು ನ್ಯಾಯ ಸಿಗುತ್ತೆ.